ರೇಣು ಮೂರ್ ಹೊತ್ತು ಇದ ಕೋಣೆ ಕುಂತ್ರ ನೀನ್ ಹುಚ್ಚಾಗಿ ಹೋಕ್ಕಿ. ನಾನು ನೋಡಕತ್ತೀನಿ, ಆ ಜಳಕ ಮಾಡ್ತಿ ಬಂದು ಈ ಕೋಣೆ ಕುಂದಿರ್ತಿ, ಹೊಳ್ಳಿ ವಾಪಸ್ ಹೊರ ಬರಂಗೇ ಇಲ್ಲ. ನನಗ್ ಮಂದಿಗೆ ಮಕ ತೋರ್ಸಕ್ಕ ಒಲ್ಲೆನಿ ಸುಟ್ಟತಿ ಪರೋಕ್ಕ.
ಪರವ, ನಾನು ಹೇಳಿ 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 ಸಾಕತ್ತವ ಈ ಹುಡುಗಿಗೆ. ಹೇಳಿದ್ರು ನನ್ನ ಮಾತು ಕೇಳವಳ. ನೀನಾರ ಒಂದಿಟ್ಟು ತಿಳಿಸಿ ಹೇಳಿವ ಈಕಿಗೆ.
ಎಷ್ಟ್ ದಿನ ಅಂತೇಳಿ ಒಳಗ್ ಹೊಕ್ಕೊಂಡ್ ಕುಂದಿರ್ತಿ? ಹಿಂಗ ಒಳಗ್ ಕುಂತ್ರ ನಿನ್ ಸಮಸ್ಯೆ ಬಗೆಹರಿತದನ? ಹೇಳ ಹೇಳ. ಇವತ್ತು ಸಂಜೆ ಮುಂದ ಗುಡಿಗೆ ಹೋಗಿ ದೀಪ ಹಚ್ಚಿ ಬರೋಣ ಬಾ, ಕಾರ್ತಿಕ್ ಮಾಸ ಆಗೈತಿ. ಒಲಿವ, ಅಲ್ಲಿ ಮಂದಿ ಎಲ್ಲ ನನ್ನ ಬಗ್ಗೆ ಆಡ್ಕೊಂತಾರ, ಮತ್ತ ಆಲ ಒಂದೊಂದು ಪ್ರಶ್ನೆ ಕೇಳ್ತಾರ, ಅವ್ರಿಗೆಲ್ಲ ಉತ್ತರ ಹೇಳ್ಕೊಂತ ಕುಂದ್ರಲಿವ ಒಲ್ಲೆ ನಾನು.
ಅಯ್ಯ ಬ್ಯಾ ಶನಿಕಿದ್ದಿ ಬಿಡು, ಮಂದಿ ಅಂತಾರ ಅಂತೇಳಿ ಎಷ್ಟು ದಿನ ಮನಿ ಒಳಗೆ ಹೋಗ್ಕೊಂಡು ಕುಂದಿರ್ತಿ? ನಡಿ, ನಾನು ಬರ್ತೀನಿ. ಯಾವಾಗ ಏನಂತ ಕೇಳಿ ಬಿಡ್ತೀನಿ ನಾನು.
ಒಲ್ಲೆವ ಎತ್ತಿ ನಾನು ಒಲ್ಲೆ. ನನಗೆ ಈ ತಾಳೆ ಅನ್ನೋದು ಊರ್ಲಾಗ್ಬಿಟ್ಟೈತಿ ನೋಡು. ಇದೊಂದು ಮಗಳು ಇರ್ಲಿಕ್ಕಂದ್ರ ನಾನು ಸತ್ತು ಹೋಗ್ಬಿಡ್ತಿದ್ದೆ. ಏನ್ ಮಾಡೋದು ಇದ್ದರ?
ಸತ್ಯ ಏನು ಸಾಧನೆ ಮಾಡ್ತೀವ ನೀ? ಸತ್ಯ ಅಂದ್ರೆ ಆಡ್ಕೊಂಡು ಬಿಡ್ತಾರ ನೀ ಮಂದಿ. ಹೆಂಗಿದ್ರು ಅಂತಾರ. ನೀ ಏನು ತಪ್ಪು ಮಾಡಿ ಏನು? ಹೇಳೋ ಹುಚ್ಚಿ ಹೇಳು. ಎಂತೆಂತದ ಮಾಡಿ ಎದೆ ಉಬ್ಬಿಸ್ಕೊಂಡು ಅಡ್ಡಾಡ್ತಾರ. ನೀ ನೋಡಿದ್ರ ಏನೂ ತಪ್ಪು ಮಾಡೇ ಇಲ್ಲ, ಮೂಲಿ ಹಿಡಿದು ಕುಂತಿ. ರೇಣವ, ಮಂದಿ ಬೇಕಂತ ಅಂತಾರ, ಹೆಂಗಿದ್ರು ಅಂತಾರ. ಮಂದಿ ಮಾತು ಕೇಳಿದ್ರ ಹಾಳಾಗಿ ಹೊಕ್ಕಿ ನೀನು. ಇನ್ನೊಬ್ರ ಮಾತು ಕೇಳಿದ್ರ ಕುಗ್ಗಿ ಹೊಕ್ಕಿವ. ಇನ್ನೊಬ್ರ ಮಾತು ಕೇಳಬಾರ್ದು. ಈಚೆ ಕಿವಿಲೆ ಕೇಳಿ ಈಚೆ ಕಿವಿಲೆ ಬಿಟ್ಟು ಬಿಡ್ಬೇಕು. ಇವ ಬೀಗ್ತೀರ ನೀವ ಒಂದಿಟ್ಟು ತಿಳಿಸಿ ಹೇಳ್ರಿವ. ನನಗಂಕ್ರು ಹೇಳಿ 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 ಸಾಕಾಗೋಗೈತಿ. ನಮ್ಮವ ಹೊಸ ಜೀವನ ಸಿಕ್ಕೈತಿ ಅಲ್ಲನ. ಮಂದಿ ತಗೊಂಡ್ ಏನು ಮಾಡ್ತಿ? ಬಂಗಾರದಂತ ಹುಡುಗದಾನ, ಬಂಗಾರದಂತ ನೌಕರಿ ಐತಿ, ಇನ್ನೇನು ಬೇಕು? ಅವನೇ ಇಷ್ಟಪಟ್ಟು ತಾಳಿ ಕಟ್ಟ್ಯಾನ ನಿನಗ. ನೀ ಯಾಕೆ ತಲೆ ಕೆಡಿಸ್ಕೊಂತೀಯ? ಹೇಳು ಹುಚ್ಚಿ. ಮುಂದೆ ನಿಂದ ಭಾಳ ಬಂಗಾರ ಆಕತಿ. ಏನು ಬಂಗಾರ ಆಕತಿವೋ ಕೆಬ್ಣ ಆಕತಿವೋ ಒಂದು ಗೊತ್ತಾಗಲ್ರಿ ಬೀಗ್ತಿಯಾರ. ಹಂಗೇನಾಗಂಗಿಲ್ಲ ತಗೋರಿ. ಪರವ, ನಿಮ್ಮ ಅಜ್ಜ ನಿಮ್ಮಮ್ಮನ ಗಂಗಪ್ಪ ಕರಿಯಾಕ ಕಳ್ಸಿದ್ನಲ್ಲ, ಬಂದ್ರನ? ಎದಕ್ಕೆ ಕರಿಯಾಕ ಕಳ್ಸಿದ್ರನವ? ನಮ್ಮನು ಬಾ ಅಂದನಂತಂದ ಮಾವ. ಅತ್ತಿ ಬ್ಯಾಡ, ನಾವ ಇಬ್ರು ಹೋಗ್ಬಿಡ್ತೀವಿ ಅಂದ್ಲು. ಏನು ನಮ್ದು ಏನೋ ಒಂದು ಸಂಬಂಧ ಕರ್ಸಿದ್ರಿ ಏನು ಮತ್ತೆ? ಯವ್ವ, ಈ ಊರಾಗ ಹೆಚ್ಚಿಂದ ಐತಿವ, ಏನು ಮಾಡ್ತಾರೋ ಏನು ಕತಿನೋ. ಅತ್ತಿಯರು ಬಂದ್ರೆ ಇಲ್ಲಿವ. ಅದ್ರ ಬೇರೆ ಇಲೆಕ್ಷನ್ ಒಂದು ತಿಂಡಿ. ಅತ್ತಿ ಬಂದ್ರೆ ಎದಕ್ಕೆ ಕರೆದಿದ್ರಿ ಅವರು? ಯವ್ವ, ನಿಮ್ಮ ಅಣ್ಣನ ಹೆಂಡತಿ ಅಲ್ಲಿಗೆ ಒಂದ ನನಗೆ ನ್ಯಾಯ ಕೊಡಿಸ್ರಿ ಅಂತ ಆ ಗಂಗಪ್ಪರ ಮನೆ ಬಂದು ಕುತ್ಕೊಂಡು ಹಾರ್ಯಾಡಿ ಹೇಳಕತ್ತಿದ್ಲು. ಅದಕ್ಕೆ ಅವ ಗಂಗಪ್ಪ ಕರ್ಸಿದ್ದ. ಅವ ಬೇಸಿಗೆ ಹೇಳಿ ಬಂದೀನಿ ನಾನು. ಯವ್ವ, ಹಿಂಗೆ ಆಕತಿ ಅಂತ ಗೊತ್ತಿತ್ತು ನನಗೆ. ಏನಂದ್ರೆ ರೇತಿ ಕೂಸಿನ ಕೊಟ್ಟು ಬಿಡ್ಬೇಕಂತ ನೋಡು. ನಿಮ್ಮ ಅಮ್ಮಗಳನ್ನ ಏನಾರ ಮಾಡ್ಕೊಡ್ರಿ, ನಮ್ಮ ಅಮ್ಮಗಳು ನಮಗೆ ಕೊಡ್ರಿ ಅಂತ ಅನ್ನಕತ್ತಾಳವ ನಿಮ್ಮ ಅಣ್ಣನ ಹೆಂಡತಿ. ಬಾಯಿ ಬಂದಂಗೆ ಮಾತಾಡಿದ್ಲು, ನಾನು ಜಾಡ್ಸೆ ಬಂದಿನ ಆಕಿಗೆ.
ನಾನು ನನ್ನ ಮಗಳನ್ನ ಎಲ್ಲಿ ಕಳ್ಸಂಗಿಲ್ಲ. ಅಯ್ಯಮ್ಮ, ನಾನು ನನ್ನ ಮಗಳನ್ನ ಎಲ್ಲಿ ಕಳ್ಸಂಗಿಲ್ಲ, ನನ್ನ ಮಗಳನ್ನ ಬಿಟ್ಟಿರಂಗಿಲ್ಲ. ನಾ ಬದುಕಿರೋದ ನನ್ನ ಮಗಳಿಗೋಸ್ಕರ. ಅಂತದ್ರಾಗ ನನ್ನ ಮಗಳನ್ನ ನಾನ್ ಬಿಟ್ಟಿರೋದ ಆಗಂಗಿಲ್ಲ.
ಅಳಕ್ಕೆ ಹೋಗ್ಬಿಡವ, ನಾ ಏನು ಕಳಿಸ್ತೀನಿ ಅಂತ ಅಂದಿಲ್ಲ. ಇನ್ನೂ ಹುಡುಗಿ ಸಾಂದೈತವ, ಮುಂದೆ ನೋಡೋಣಂತ ಅಂತ ಹೇಳಿ.
ಅಂದ್ರ ಮುಂದೆ ನನ್ನ ಮಗಳನ್ನ ಕಳಿಸ್ತೀರಿ ನೀವು?
ನೋಡ್ವಾ, ಈಗ ಆಕಿ ಮೊಮ್ಮಗಳನ್ನ ಕೇಳಿದ್ರಾಗ ತಪ್ಪಿಲ್ಲ. ಈಗ ನಾವು ಹಂಗೆ ದಡಕ್ ಬಡಕ್ ಮಾತಾಡಕ್ ಬರಂಗಿಲ್ರಿ. ನಾವು ಆಕಿನ ಸಮಾಧಾನ ಮಾಡಿ ಕಳ್ಸೀನಿ. ನಿಮ್ಮ ಅತ್ತೇನ ಖುಷಿನ ಜೋಪಾನ ಮಾಡಕ್ಕೆ ಎಲ್ಲಾಕಿ ಬರೀ ಆಸ್ತಿ ಸಂಬಂಧ ಬಡ್ಕೊಳಾಕಿ, ಆಸ್ತಿ ಸಂಬಂಧ ನಾಟಕ ಹುಡಿಯಾಳಕಿ. ಹಿಂಗತಿ ಮಾಡಿದ್ರೆ ಆ ಆಸ್ತಿ ನಮ್ಮ ಪಾಲಾಗತ್ತಂತ ನಾಟಕ ಹುಡಿಯಾಳಕಿ. ನನಗೆಲ್ಲ ಗೊತ್ತೈತಿ. ಅದಕ್ಕೆ ಆ ತಳ ಮುಂದೆ ಹುಡುಗಿ ದೊಡ್ಡದಾಗಲಿ ಕರ್ಕೊಂಡು ಹೋರಿ ಅಂತ ಹೇಳಿ, ಇನ್ನೊಂದು 2 ವರ್ಷ ಬಿಟ್ಟು ಕರ್ಕೊಂಡು ಹೋರಿ ಅಂತ ಹೇಳಿ ನೋಡು.
ಇಟ್ಟು ದಿನ ಎಲ್ಲಿತ್ತು ಈ ಮಮಕಾರ?
ಈಗ ಅದೇಂತಾರ ಅದಾರ್ರಿ? ಆ ಖುಷಿನ ಮುಂದೆ ಇಟ್ಕೊಂಡು ನಾಟಕ ಆಡೋದನ? ನನಗೆ ಗೊತ್ತಿತ್ತು ನಮ್ಮ ಅಣ್ಣನ ಹಿಂದೆ ಅಷ್ಟು ಸರಳ ಅಲ್ಲಂತಿ, ಏನಾರ ಒಂದು ಇಂಥ ಕಿತಾಪತಿ ಮಾಡ್ತಾಳ ಅಂತ ಗೊತ್ತಿತ್ತು ನನಗೆ. ಅತಿ ಎಂಥದ ಬರಲಿ ನನ್ನ ಮೊಮ್ಮಗಳನ್ನ ಅವ್ರ ಮನೆಗೆ ಕಳ್ಸಂಗಿಲ್ಲ. ಆಕಿ ಭಾಳ ಹೊಲಸದ ಹೆಣ್ಮಾಳು. ಕಡಿಗೆ ಖುಷಿಗೆ ಏನು ಮಾಡಕ್ಕೂ ಹೆಸಿಲ್ರಿ ಆಕಿ. ರೊಕ್ಕ ಬರ್ತತಂದ್ರ ಆಕಿ ಹೆಂಗಂದ್ರ ಹೂಸ್ರುಳು ಇದ್ದಂಗ. ಎತ್ತಾಗ ಬರ್ತತಿ ಅತ್ತಾಗ ಹೋಗ್ಬಿಡ್ತಾಳ, ಹೊತ್ತು ಎತ್ತಾಗ ಬರ್ತತಿ ಹಂಗತಿ ಹೋಗ್ಬಿಡ್ತಾಳ ಆಕಿ. ಅಯ್ಯವ್ವ, ಅದು ನನಗೂ ಗೊತ್ತೈತಿ. ಅದಕ್ಕೆ ಜಗಳದಿಂದ ಯಾಕೆ ಹೋಗುದು, ನಾವು ಸಮಾಧಾನದಿಂದ ಹೇಳಿ ಬಂದೀನಿ. ಇನ್ನು ಹುಡುಗಿ ಬಾಡ್ದಾಗಬೇಕು, ಹಿಂದೆಗಡೆ ನೋಡೋಣಂತ ಯಾಕೆ ತಲೆ ಕೆಡಿಸ್ಕೊಂತೀರಿ? ಈಗ ಮುಂದೆ ಏನಾಗಬೇಕು ಅದನ್ನ ನೋಡ್ರಿ ಅಟ್ಟ.
ಅಲ್ಲ, ಮತ್ತು ಪಾರವನ್ ಲಗ್ನ ಆಗಿಂದ ಗಂಡ ಹೆಂಡತಿನ ದೇವ್ರಿಗೆ ಕರ್ಕೊಂಡು ಹೋಗ್ಬೇಕು. ಅವ್ರಂಕ್ರು ಬೀಗರು ಏನು ಮಿಸ್ಕನವಲ್ರ, ಏನು ಹೇಳಿನೂ ಕಳ್ಸಿಲ್ಲ. ಮತ್ತು ನಾಳಿಂದ ನಾನು ಡ್ಯೂಟಿಗೆ ಹೋಗ್ತೀನಿ ಅಂತ ಪಾರವ್ ಅಂತ ಹೆಂಗೆ ಮಾಡೋದು ಮುದುಕ?
ಈಗ ಏನ್ ಹೇಳೋದು? ಈಗ ನಾವಾಗ್ಲೇ ಹೇಳೋದ ಕರ್ಕೊಂಡ್ ಹೋರಿ ಮತ್ತ ಮನಿದೇವ್ರಿಗೆ ಅಂತಿ.
ಅಲ್ಲ, ಈಗ ಹುಡುಗಿ ಡ್ಯೂಟಿಗೆ ಹೋಗತ್ತೆ ಅಂತ ಮತ್ತೆ ಹ್ಯಾಂಗೆ ಮಾಡೋದು? ಆಕಿಗೆ ಬಾ ದಿನ ರಜಾ ಕೊಟ್ಟಿಲ್ಲ ಅಂತ.
ಇನ್ನೇನ್ ಮಾಡಕ್ಕಾಗತ್ತ? ನಾವ ಕರ್ಕೊಂಡ್ ಹೋಗ್ರು ನಡಿ ನಮ್ಮ ಮನಿದೇವ್ರಿಗೆ. ಅದೇನ ಹರಕಿ ಹೊತ್ತಿದ್ದಿಲ್ಲ ಪರವನ್ ಸಂಬಂಧ ಹರಕಿ ತೀರ್ಸ್ ನಡಿ.
ಅದು ಹೆಂಗೆ ಮುದುಕ ಅದೇನಂತಿನ್ನ, ಗಂಡ ಹೆಂಡತಿ ಕರ್ಕೊಂಡ್ಬಂದು ಹರಕೆ ತೀರಿಸ್ತಾನೆ ಅಂತ ಏನಿ, ನೀ ನೋಡಿದ್ರ ಪಾರವನ್ ಕರ್ಕೊಂಡು ಹೋಗಿ ಹರಕೆ ತೀರಿಸ್ ಬಾ ಅಂತಿ. ಏ ತಿರುಮುಲಿ.
ನನಗಂಕರು ಅದೇನೋ ಒಂದು ಪರಿಸ್ಥಿತಿ ನೋಡಕ್ಕಾಗವಲ್ದಾಗ್ಬಿಟ್ಟೈತಿ. ಕರಿವಂದ್ರಪ್ಪ ನಾ ಏನಾತಿದು ಅಂತೀನಿ ನಾನು. ಅವನವನ ಮಂದಿ ಒಂದು ಹಂಗ ದಾರ್ಯಾಗ ಹೋಗ್ಬೇಕಾದ್ರೆ ಏನ್ಲಿ ನಿಮ್ ತಂಗಿ ಹಿಂಗಾತಂತ ಹಿಂಗಾತಂತ, ನೀ ಏನಪ್ಪ ಮನ್ಯಾಗ ಇರ್ತಿ, ನಿನಗೆ ಏನು ಅನ್ಸಂಗಿಲ್ಲ. ಅವನವನ ತಮ್ಮ ಮನ್ಯಾಗ ಹೆಗ್ನಾನ ಸತ್ತು ಬಿದ್ದಿರ್ತತಿ, ಅವ ಮಂದಿ ಮನೆ ಅಂತ ಕೇಳಕ್ ಹೋಗ್ತಾರ. ಹೊರ ಡ್ಯೂಟಿ ಹೋಗಿಲ್ಲ, ಬರೀ ಏನಾತ ಏನಾತ ಬರೀ ಇದನ್ನ ಕೇಳ್ತಾರ.
ಅಣ್ಣ.
ಹೇಳ ರೇಷ್ಮಿ.
ಅಣ್ಣ, ಮನ್ಯಾಗ ಎಲ್ಲಾರ ಪರಿಸ್ಥಿತಿ ನೋಡಕ್ಕಾಗವಲ್ದಪ್ಪ ನನಗೆ. ಅದಕ್ಕೆ ನಾ ಏನಂತೀನಂದ್ರ, ಎಲ್ಲಾರು ಕೂಡಿ ಮನೆ ದೇವ್ರಿಗೆ ಹೋಗ್ರು ನೋಡ್ರಿ. ಒಂದು ಸ್ವಲ್ಪ ರೇಣು ಅಕ್ಕಗೂ ಸಮಾಧಾನ ಆಕತಿ, ಹೌದಿಲ್ಲ? ಆಕಿ ಮೂರು ಹೊತ್ತು ಮೂಲಿ ಹಿಡ್ಕೊಂಡು ಕುಂತು ಬಿಡ್ತಾಳ, ಪಾಣಿ ಬಿಟ್ಟು ಹೊರ ಬರೋವಳಕಿ. ಅದಕ್ಕೆ ಈಗ ಒಂದು ಸ್ವಲ್ಪ ವಾತಾವರಣ ಚೇಂಜ್ ಆತಂದ್ರೆ ಬದ್ಲಾಕಳ ಅಂತ ನನಗನ್ಸುತ್ತ. ನೀವೇನಂತೀರಿ?
ಹೌದು ರೇಷ್ಮಿ ಅನ್ನೋದು ಬರೋಬ್ಬರಿ ಐತಿ. ಆತ್ ತಗೋ, ನಾಳೆನೂ ಹೋಗ್ಬಿಡುನಂತ.
ಸರಿ ಆಯ್ತು. ಕರೆ ಅಂದ್ರೆ ರೇಣು ಅಕ್ಕನ ಮಕ ನೋಡೋಕ್ಕಾಗವಲ್ಲ ನನಗೆ, ಬರೀ ಅಳುದು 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 ಅಳುದು. ಅಲ್ಲನ ಇವ ಲಕ್ಷ್ಮಣ ಮಾವ ಎಂಥದ್ ಮಾಡಿಟ್ನ? ಅಲ್ಲ, ಅಕ್ಕನ ಇಷ್ಟಪಡ್ತಿದ್ನಂದ್ರ ಬಂದು ಮನೆಯವ್ರನ್ನ ಕೇಳ್ಬೇಕಿಲ್ಲ? ಲಗ್ನದ ಹಂಗತಿ ಮಾಡೋದ?
ಅವತ್ತ ಅವ್ನ ಹನಗಾಯಿ ನೀರ್ಗಾಯಿ ಮಾಡಿಬಿಡ್ತಿದ್ದೆ. ಸುಮ್ಮನೆ ಅವು ಆ ತಡದ್ಲಂತ ಸುಮ್ಬಿಟ್ಟಿನ ಅವನ್ನ. ಮಾವ ಮಾವ ಅನ್ಕೊಂತ ಅವ ತಲೆ ಮ್ಯಾಗ ತಟ್ಟೆ ಹಾಕಿದ. ಹಿಂಗಂತ ನಮ್ಮ ಮುಂದೆ ಹೇಳಿದ್ನಂದ್ರ ನಾವು ನಿಂತು ಲಗ್ನ ಮಾಡಿಸ್ತಿದ್ವಲ್ಲ, ನಮ್ಮ ತಂಗಿ ನಾವು ಒಪ್ಪಿಸ್ತಿದ್ವಿ. ಮಾವರ ಯಾವ ಮಗ ಹೊತ್ಕೊಂಡ್ಬಂದೀವ್ ನಮ್ಮ ಮನೆಗೆ? ನೀ ಹಿಂಗತಿ ಮಾಡ್ತಿ ಅಂತ ಗೊತ್ತಿದ್ದಿದ್ದಿಲ್ಲ ನನಗ. ಆ ನಮ್ ಬೆನ್ ಹಿಂದ ಚೂರಿ ಹಾಕಿಬಿಟ್ಟಿ ನೀನು. ಮಾವರ, ನನ್ನ ಮಾತು ಒಂದ್ ಸ್ವಲ್ಪ ಕೇಳ್ರಿ. ಕೇಳೋದಕ್ಕ ಹೇಳೋದಕ್ಕ ಏನ್ ಉಳಿಸಿ ನೀನ? ಎಲ್ಲ ಮಾಡಿ ಮುಗಿಸ್ಬಿಟ್ಟಿ. ಊರಾಗೆಲ್ಲ ನಾವು ತಲೆ ಎತ್ಕೊಂಡು ಅಡ್ಡಾಡ್ಲಾರ್ದಂಗ್ ಮಾಡಿಬಿಟ್ಟಿ ನೀನು. ಸಾಲದಕ್ಕ ನಿಮ್ ತಾಯಿಯವರು ನೀ ಮಾಡಿದ ತಪ್ಪಿಗೆ ನಮ್ಮ ತಂಗಿನ ಬೈತಾರ, ನಮ್ಮ ಮನೆಯವ್ರನ್ನೆಲ್ಲ ಬೈತಾರ. ಏನು ಇದು? ನೀ ನೋಡಿದ್ರ ತಾಳಿ ಕಟ್ಟಿ ನೀ ಸುಮ್ ಕುಂತ ಬಿಟ್ಟಿ. ಅನುಭವಿಸೋರು ನಾವು, ನಮ್ಮ ತಂಗಿ ಅನುಭವಿಸಕತ್ತಾಳ, ಕಣ್ಣೀರ ಕೈ ತೊಳೆಯಕತ್ತಾಳ. ನೀ ಒಂದು ಮಾಡಿದ ತಪ್ಪಿಲ್ಲಿಂದ. ನಾ ಏನೇ ಹೇಳಿದ್ರು ನೀವು ನಂಬಂಗಿಲ್ಲ. ನಾನೇನೋ ಅವ್ರ ಹತ್ರ ಮಾತಾಡೋಣ ಬೇಕ್ರಿ. ಏನಂತ ಮಾತಾಡ್ತೀಯ? ಏನಂತ ಮಾತಾಡ್ತಿ? ಮಾಡೋದೆಲ್ಲ ಮಾಡ್ಬಿಟ್ಟು.
ಏ ತಮ್ಮ, ಅವ ಈ ಮನಿ ಅಳಿಯಾದನ. ಏನು ಗೊತ್ತಿದ್ದು ತಪ್ಪು ಮಾಡ್ಯಾನೋ, ಏನು ಗೊತ್ತಿಲ್ಲಾರ್ದ ತಪ್ಪು ಮಾಡ್ಯಾನೋ, ಮುಗ್ದೋ ಹೋಗೈತಿ. ಈಗ ಮುಗಿದು ಹೋಗಿಂದ ಮಾತಾಡಿ ಪ್ರಯೋಜನ ಇಲ್ಲಪ್ಪ. ಅವ ಏನಾರು ಏನೋ ಕೂಡ ಮಾತಾಡ್ತಾನಂತ, ಅದು ಏನು ಮಾತಾಡಿ ಬರುವಲ್ನಾಕ ಬಿಡ್ರಿ ಅವನು.
ನನ್ನ ಸಾಧ್ಯ ಅಂತಂದ್ರೆ ಎಲ್ಲರೂ ಕ್ಷಮಿಸ್ರಿ, ನನ್ನಿಂದ ತಪ್ಪಾಗೈತಿ. ಆದ್ರೆ ಒಂದ್ ಅಂಕುಡಿ ಹೇಳಕ್ ಇಷ್ಟಪಡ್ತೀನಿ, ನನ್ಗೆ ರೇಣು ಅವ್ರ ಕಂಡ್ರೆ ಇಷ್ಟ. ನಾ ಅದಕ್ಕೆ ಅವ್ರನ್ನ ಮದ್ವೆ ಆದೆ. ನಮ್ಮ ಮನ್ಯಾಗ ನಮ್ಮ ತಾಯಿನ ಕೇಳಿದೆ ಮೊದ್ಲೇಕ, ಆದ್ರೆ ಅವರು ಮದ್ವೆ ಬ್ಯಾಡ ಅಂತಂದ್ರು. ಆದ್ರ ನಾನು ಆಯ್ತು ಬಿಡ ಅಂತ ಗಟ್ಟಿ ಮನಸ್ಸು ಮಾಡ್ಕೊಂಡಿದ್ದೀನಿ ರೀ. ಆದ್ರೆ ರೇಣು ಅವ್ರನ್ನ ಬಿಟ್ಟು ಇರಕ್ ಆಗ್ಲೇ ಇಲ್ಲ ನನಗೆ. ನಾ ಈ ಊರಿಗೆ ಬಂದಾಗಿಂದನು ಅವ್ರನ್ನ ಭಾಳ ಇಷ್ಟಪಡ್ತೀನಿ ನಾನು. ಅವ್ರಿಗೆ ನನ್ನ ಪ್ರೀತಿ ಹೇಳ್ಕೊಳೋ ಹೊತ್ತಿಗೆ ಅವ್ರ ಮದ್ವಿನ ಆಗ್ಬಿಡ್ತು. ಆಯ್ತು ಬಿಡ ಅಂತ ಸುಮ್ಮನೆ ಆದೆ. ಮತ್ತೆ ಅವರು ಅವ್ರ ಹಂಗತಿ ಆಗಿಂದ, ಅವ್ರ ಜೀವನ ಹಂಗತಿ ಆಗಿಂದ ಮತ್ತೆ ನನಗ ನನ್ನ ಪ್ರೀತಿಗೆ ಒಂದು ಇದು ಬಂತ್ರಿ, ಜೀವ ಬಂದಂಗ ಆತ. ಅದಕ್ಕೆ ಹೊಳ್ಳಿ ನಾನು ಅವ್ರನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದೆ. ಅವ್ರೆಲ್ಲ ಒಪ್ಕೊಲಿಲ್ಲ. ಆದ್ರೆ ನಮ್ಮ ತಾಯಿಗೂ ಹೇಳಿದೆ ನಾನು ಹಿಂಗ ಮದ್ವೆ ಹಾಕಿನಿ ಅಂತ. ಅವ್ರು ಯಾವುದೇ ಕಾರಣಕ್ಕೂ ಬ್ಯಾಡ ಅಂತಂದ್ರು. ಹಿಂಗಾದ್ರೆ ನನ್ನ ಪ್ರೀತಿ ನನಗೆ ಸಿಗಂಗಿಲ್ಲ ಅಂತ ಹೇಳಿ ನಾ ಈ ಕೆಲಸ ಮಾಡ್ಬೇಕಾತ್ರಿ. ನನ್ನ ಪ್ರೀತಿ ಉಳಿಸ್ಕೊಳಕ ನಾ ಈ ಕೆಲಸ ಮಾಡೀನ್ರಿ. ನಿಜವಾಗ್ಲೂ ಹೇಳ್ತೀನಿ ರೀ ಮಾವರ ಅಮ್ಮಾರ, ನನ್ನ ಮಾತು ನಂಬ್ರಿ. ನಾನು ನಿಜವಾಗ್ಲೂ ರೇಣು ನಂಗೆ ಭಾಳ ಇಷ್ಟಪಡ್ತೀನಿ ರೀ.